ಮುಂಬೈ ಭಾರತದ ಆರ್ಥಿಕ ರಾಜಧಾನಿ, ಲಕ್ಷಾಂತರ ಜನರ ಕನಸುಗಳ ನಗರಿ. ಇದೇ ಸೆಪ್ಟೆಂಬರ್ 6ರಂದು ಅನಂತ ಚತುರ್ದಶಿ ಹಾಗೂ ಗಣೇಶ ವಿಸರ್ಜನೆ ನಡೆಯಲಿದೆ. ಲಕ್ಷಾಂತರ ಭಕ್ತರು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳೋಕೆ ಸಜ್ಜಾಗಿದ್ದಾರೆ. ಆದರೆ ಇದೇ ವೇಳೆ ಮುಂಬೈ ಪೊಲೀಸರಿಗೆ ನಡುಗಿಸುವಂತಹ ಎಚ್ಚರಿಕೆಯ ಸಂದೇಶವೊಂದು ಬಂದಿದೆ. ಸಂಚಾರ್ ಪೊಲೀಸರ ಅಧಿಕೃತ ವಾಟ್ಸ್ಆಪ್ ಸಂಖ್ಯೆಗೆ ಬಂದ ಆ ಸಂದೇಶದಲ್ಲಿ ನಗರದಲ್ಲಿ ಒಟ್ಟು 34 ವಾಹನಗಳಲ್ಲಿ ಮಾನವ ಬಾಂಬ್ಗಳನ್ನು ಅಳವಡಿಸಲಾಗಿದೆ ಅಂತ ತಿಳಿಸಲಾಗಿದೆ. ಇದರ ಹಿಂದೆ ಲಷ್ಕರ್ ಎ ಜಿಹಾದ್ ಎಂಬ ಸಂಘಟನೆಯ ಕೈವಾಡ ಇದೆ ಅಂತ ಶಂಕಿಸಲಾಗಿದೆ. ಪೊಲೀಸರ ಮಾಹಿತಿಯ ಪ್ರಕಾರ ಈ ಸಂಘಟನೆಯವರು 14 ಪಾಕಿಸ್ತಾನಿ ಭಯೋತ್ಪಾದಕರು ಈಗಾಗಲೇ ಭಾರತವನ್ನ ಪ್ರವೇಶಿಸಿದ್ದಾರೆ ಅಂತ ತಿಳಿಸಿದ್ದಾರೆ. ದಾಳಿಗೆ 400 ಕೆಜಿ RDX ಬಳಸಲಾಗಿದೆ ಎಂಬ ಸುಳಿವು ಕೂಡ ಈಗ ಬಂದಿರುವಂತದ್ದು. ಎಷ್ಟು ದೊಡ್ಡ ಪ್ರಮಾಣದ ಸ್ಫೋಟಕವು ಯಾವ ಮಟ್ಟದ ನಾಶ ಉಂಟು ಮಾಡಬಹುದು ಎಂಬುದೇ ಈಗ ಭಯಾನಕವಾಗಿದೆ. ಈ ಹಿನ್ನೆಲೆಯಲ್ಲಿ ಮುಂಬೈ ಪೊಲೀಸರು ಜಾಗರೂಕತರಾಗಿದ್ದು ನಗರದಲ್ಲಿ ಹೆಚ್ಚುವರಿ ಭದ್ರತೆ ಒದಗಿಸುತ್ತಿದ್ದಾರೆ. ಬಾಂಬ್ ಸ್ಕ್ವಾಡ್ ಮತ್ತು ಡಾಗ್ ಸ್ಕ್ವಾಡ್ ಸೇರಿದಂತೆ ಎಲ್ಲಾ ಪಡೆಗಳು ಕಣಕ್ಕಿಳಿಸಿ ತಪಾಸಣೆಯನ್ನ ನಡೆಸುತ್ತಿದ್ದಾರೆ. ನಾಳೆ ಗಣೇಶ ವಿಸರ್ಜನೆ ದಿನವಾದ ಕಾರಣ ಲಕ್ಷಾಂತರ ಜನರು ಬೀದಿಗಿಳಿತಿದ್ದಾರೆ. ಈ ವೇಳೆ ಬಂದಿರುವಂತಹ ಬಾಂಬ್ ಬೆದರಿಕೆ ಆತಂಕವನ್ನ ಹೆಚ್ಚಿಸಿದೆ. ಜನಸಂದಣಿ ಪ್ರದೇಶಗಳು, ರೈಲು ನಿಲ್ದಾಣಗಳು, ಬಸ್ ನಿಲ್ದಾಣಗಳು, ದೇವಾಲಯಗಳು, ಮೆರವಣಿಗೆ ಮಾರ್ಗಗಳೆಲ್ಲ ಕಡೆ ಕಟ್ಟುನಿಟ್ಟಿನ ಭದ್ರತೆಯನ್ನ ಒದಗಿಸಲಾಗಿದೆ. ಪ್ರತಿಯೊಂದು ವಾಹನ, ಪ್ರತಿಯೊಂದು ಸಂಶಯಾಸ್ಪದ ವಸ್ತುಗಳನ್ನ ಕೂಡ ಈಗ ಪರಿಶೀಲಿಸಲಾಗ್ತಾ ಇದೆ. ಆದ್ರೆ ಈ ಬೆದರಿಕೆ ನಿಜವೇ ಅಥವಾ ಕೆಲ ಗೊಂದಲದ ಸೃಷ್ಟಿಸೋಕೆ ಮಾಡಿರುವಂತಹ ನಕಲಿ ಸಂದೇಶವ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಮುಂಬೈ ಪೊಲೀಸರು ಯಾವುದೇ ಅಪಾಯವನ್ನ ಲಘುವಾಗಿ ತೆಗೆದುಕೊಳ್ಳದೆ ಪ್ರತಿಯೊಂದು ಸುಳಿವು ತನಿಖೆಯನ್ನ ಮಾಡ್ತಿದ್ದಾರೆ. ಇನ್ನು ಪೊಲೀಸರು ಅನುಮಾನಾಸ್ಪದ ವಸ್ತು ಕಂಡ್ರೆ ತಕ್ಷಣ ಮಾಹಿತಿ ನೀಡಬೇಕು, ತಪ್ಪು ಸುದ್ದಿಗಳಿಗೆ ಒಳಗಾಗಬಾರ್ದು ಅಂತ ಈಗ ನಾಗರಿಕರಲ್ಲಿ ಮನವಿಯನ್ನ ಮಾಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.